ಗ್ರೇಟರ್ ಮೈಸೂರು ಆಗಬೇಕು ಅಂತಕ್ಕಂಥದ್ದು ಭಾಳ ವರ್ಷದ ನನ್ನ ಕನಸು. ಇದನ್ನು ಹಿಂದೆಯೇ ಮಾಡಬೇಕು ಅಂತೇಳಿ BJP ಸರ್ಕಾರ ಇದ್ದಾಗ ಪ್ರತಾಪ್ ಸಿಂಹ ನಾವು ಪ್ರಯತ್ನ ಮಾಡಿದ್ವಿ. ಆವಾಗ ಆಗಲಿಲ್ಲ. ಅದಕ್ಕೆ ಪಟ್ಟಣ ಪಂಚಾಯತಿ ನಗರಸಭೆ ಮಾಡಿಸಿದ್ದೆ. ಆದರೂ ಕೂಡ ಡೆವಲಪ್ಮೆಂಟ್ ಆಗಲಿಕ್ಕೆ ಮೂಡ ದುಡ್ಡನ್ನು ಬಳಸಲಿಕ್ಕೆ ಅವಕಾಶ ಇರಲಿಲ್ಲ. ಆದ್ದರಿಂದ ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಆದರೆ, ಗ್ರೇಟರ್ ಮೈಸೂರು ಒಂದು ಆದರೆ, ಮಹಾರಾಜರು ಕಾಲದಲ್ಲಿ ಆಗಿರ್ತಕ್ಕಂಥ ಸುಂದರವಾದಂಥ ಮೈಸೂರು ನಗರ ಹೆಂಗಿದೆ ಅದೇ ರೀತಿ ಬೆಳೀತಕ್ಕಂಥ ಪ್ರದೇಶ ಸುತ್ತಲೂ ಕೂಡ ಅದೇ ರೀತಿ ಬೆಳಿಬೇಕು ಅಂತಕ್ಕಂಥದ್ದು ನನ್ನ ಆಸೆ. ನಾವು ಮುಖ್ಯಮಂತ್ರಿಗಳಿಗೆ ಭಾಳಷ್ಟು ಒಂದು ವರ್ಷದಿಂದಲೂ ಕೂಡ ಭಾಳಷ್ಟು ಪ್ರಯತ್ನವನ್ನು ಮಾಡಿದ್ವಿ. ಅವರು ಅಟ್ಲೀಸ್ಟ್ ಈಗಲಾದರೂ ಕೂಡ ಮನಸ್ಸು ಮಾಡಿ ನಮ್ಮೆಲ್ಲ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಮೀಟಿಂಗ್ ಕರೆದು ಎಲ್ಲರ ಒಪ್ಪಿಗೆ ಪಡೆದು ಇವತ್ತು ಬೃಹತ್ ಮೈಸೂರು ಮಹಾನಗರ ಪಾಲಿಕೆ ಮಾಡಿದ್ದಾರೆ. ಸಚಿವ ಸಂಪುಟದ ಸಭೆಯಲ್ಲಿ ಅವರೆಲ್ಲರೂ ಕೂಡ ಒಪ್ಪಿ ತೀರ್ಮಾನ ಮಾಡಿದ್ದಾರೆ. ಅದಕ್ಕೋಸ್ಕರ ನನಗೆ ಸಂತೋಷ ಆಗಿದೆ. ಅವ್ರನ್ನ ತುಂಬು ಹೃದಯದಿಂದ ಮುಖ್ಯಮಂತ್ರಿಗಳನ್ನು, ಉಪಮುಖ್ಯಮಂತ್ರಿಗಳನ್ನು, ಸಚಿವ ಸಂಪುಟವನ್ನೇ ತುಂಬು ಹೃದಯದಿಂದ ಅಭಿನಂದಿಸ್ತೇನೆ.
ನಿಮ್ಮ ಕ್ಷೇತ್ರದ ಬಹುಪಾಲು ಅಲ್ಲಿಗೆ ಸೇರ್ತದಲ್ವ ಸರ್?
ನನ್ನ ಕ್ಷೇತ್ರ 100ಕ್ಕೆ 90 ಭಾಗ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರನೇ ಇದರೊಳಗಡೆ ಸೇರುತ್ತೆ. ಈಗ
ಕುಡಿಯೋ ನೀರು ಎಲ್ಲ ಸರಿ.
ಎಲ್ಲ ಈಗ ಕುಡಿಯೋ ನೀರು ಹೆಂಗಿದ್ರು ಬರ್ತಾಯಿದೆ. ಉಂಡವಾಡಿ ಕುಡಿಯೋ ನೀರಿನ ಯೋಜನೆ ಮಾಡಿಸಿದ್ದೀನಿ, ಅದು ಹೆಂಗಿದ್ರು ಬರ್ತಾಯಿದೆ. UGDಗಳ ಸಮಸ್ಯೆಗಳು, ಕುಡಿಯೋ ನೀರು, ವಿದ್ಯುತ್ ಶಕ್ತಿ, ಪಾರ್ಕು ಇವೆಲ್ಲವನ್ನು ಕೂಡ ಅಭಿವೃದ್ಧಿ ಮಾಡಲಿಕ್ಕೆ ಒಂದು ಪ್ಲ್ಯಾನಿಂಗ್ ಮಾಡಿ ಯೋಜನೆ ರೂಪಿಸಿ ಮಾಡ್ತಕ್ಕಂಥದ್ದಕ್ಕೆ ಅನುಕೂಲ ಆಗಿದೆ.
ಸರ್, ಈಗ ರಾಜ್ಯ ರಾಜಕಾರಣದ ಬಗ್ಗೆ ಏನು ಹೇಳ್ತೀರಿ ಅಂತ?
ರಾಜ್ಯ ರಾಜಕಾರಣದ ಬಗ್ಗೆ ನಾನು ಏನೂ ಮಾತಾಡಲ್ಲ ಈಗ.
ಯಾಕೆಂದ್ರೆ ಮುಖ್ಯಮಂತ್ರಿ ಹುದ್ದೆಗೆ ಸಿದ್ದರಾಮಯ್ಯವರು DKಶಿ ನಡುವೆ,
ಅದ್ಯಾವುದು ಕೂಡ ಈ ಸಂದರ್ಭದಲ್ಲಿ ನಾವು ನಮ್ಮ ಸಂಬಂಧ ಪಡದೇ ಇರ್ತಕ್ಕಂಥ ವಿಚಾರನ ಮಾತಾಡೋದು ಬೇಡ.
ಅಲ್ಲ, ಯಾಕೆಂದ್ರೆ DK Shivakumar ಪರ ಒಕ್ಕಲಿಗ ಸಮುದಾಯದ ಸ್ವಾಮೀಜಿಗಳು ಕೂಡ ಧ್ವನಿ ಎತ್ತಿದ್ದಾರೆ.
ಅವರು ಸ್ವಾಮೀಜಿ, ಅವರು ಸಮಾಜದ ಒಕ್ಕಲಿಗ ಸಮುದಾಯದ ಸ್ವಾಮೀಜಿಗಳಾಗಿದ್ದಾರೆ, ಮಾತಾಡಿದ್ದಾರೆ.
ಹಾಗಾಗಿ ನಿಮ್ಮ ಅಭಿಪ್ರಾಯ ಇದ್ರ ಬಗ್ಗೆ ಏನು?
ನನ್ನ ಅಭಿಪ್ರಾಯದಲ್ಲಿ ನಮ್ಮ ವಿಚಾರ ಏನೂ ಇಲ್ಲ,
ಏನೂ ಇಲ್ಲ, ಇದ್ರ ಬಗ್ಗೆ ಏನೂ ಪ್ರತಿಕ್ರಿಯೆ ನೀಡಲ್ಲ.
ಯಾವ ಪ್ರತಿಕ್ರಿಯೆಯೂ ನೀಡಲ್ಲ.
ಒಣ ಕ್ಷೇತ್ರದ ಅಭಿವೃದ್ಧಿ.
ಕ್ಷೇತ್ರ ಅಭಿವೃದ್ಧಿ ಅಷ್ಟೇ ನನ್ನ ಗುರಿ.